ಈ ಸೂರ್ಯ ಚಂದ್ರ ಇರೋದೆಷ್ಟು ಸತ್ಯನೋ, ಭೂಮಿ ಇರೋದೆಷ್ಟು ಸತ್ಯನೋ, ದೇವಾನ್ ದೇವತೆಗಳು ಇರೋದು ಅಷ್ಟೇ ಸತ್ಯ.
ಭಕ್ತರ ಕಾಯಲು ಧರೆಗಿಳಿದ ದುರ್ಗಿಯೋ ಚಂಡಿಯೋ ಚೌಡಿಯೋ ಮಾರಿ.
ಇವಾಗ ಮಕ್ಕಳು ತುಂಬಾ ಚೇಷ್ಟೆ ಮಾಡ್ತಿರ್ತಾರೆ, ಮಕ್ಕಳು ತುಂಬಾ ಹಠ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಆ ಮಕ್ಳಿಗೂ ಸಹ ಇದೇ ತರ ತಡೆ ಹೊಡಿಯೋ ಹ್ಮ್
ನಾನು ಕಬ್ಬಾಳಮ್ಮನವ್ರು ಇಲ್ಲಿ ಈ ಬೇವನಟ್ಟಿ ಕಾಳಿ ರೂಪದಲ್ಲೇ ಫಸ್ಟ್ ಕಬ್ಬಾಳಮ್ಮನ ರೂಪ ತಾಡಿ. ಆ ಕತೆ ಖಂಡಿತವಾಗ್ಲೂ ಕೇಳಿ. ಕಬ್ಬಾಳಮ್ಮನವ್ರು ಹೇಗಿದ್ರು,
ಅಮ್ಮ ಹೇ ಚಂಡಿ ಚಾಮುಂಡಿ ಓಂ ಶಕ್ತಿ.
ಅಲ್ಲಿ ಹೇಗಿದ್ರು, ಅಲ್ಲಿ ಆ ಸ್ಥಳದಲ್ಲಿ ಹೇಗೆ ಅಲ್ಲಿ ಕುತ್ಕೊಳ್ಳಿ, ಬರೋಂತ ಭಕ್ತರುಗಳು ಕುತ್ಕೊಳ್ಳೋದಕ್ಕೆ ಮತ್ತೆ ನಾವಿಲ್ಲಿ ಕುತ್ಕೊಂಡು ಮಂತ್ರ ಹೇಳಿ ಮತ್ತೆ ಅದನ್ನ ಒಡೆಯೋದಕ್ಕೆ ಇದನ್ನ ಮಾಡಿದೀವಿ. ಹೇಗೆ ಈಗ ಕಬ್ಬಾಳಮ್ಮನವರು ಅಂತಂದ್ರೆ ಎಷ್ಟು ಫೇಮಸ್ ಇದಾರೆ, ಮತ್ತೆ ಅವ್ರ ಶಕ್ತಿ ಏನು, ಅವ್ರ ಮಹಿಮೆ ಏನು, ಅವ್ರ ಹಿನ್ನೆಲೆ ಏನು, ಅದನ್ನ ಫಸ್ಟ್ ಭಕ್ತರುಗಳು ತಿಳ್ಕೊಂಡು ಆ ನಂತರ ದೇವಸ್ಥಾನಕ್ಕೆ ಹೋಗಿ ಖಂಡಿತ ಒಳ್ಳೇದಾಗುತ್ತೆ.
ಅಜ್ಞಾನದ ನೆನಪಳಿಸು, ವಿಜ್ಞಾನದ ಕನಸಳಿಸು, ಸುಜ್ಞಾನದ ಬೋಧೆ ನೀನು ಪಾಪ ಹರಣಿಸು.
ಇಲ್ಲಿ ಇಲ್ಲಿ ಬರ್ಬೇಕು ಅಮ್ಮನವ್ರು ಫಸ್ಟ್ ಅಂತ ಅಂದ್ಮೇಲೆ ಮೂಲ ಮೂರ್ತಿ ಕಬ್ಬಾಳಮ್ಮವ್ರದ್ದು ಅಲ್ಲಿದೆ.
ಹ್ಮ್ ಹ್ಮ್
ಬಟ್ ಇದು ಯಾವ ತರ, ಏನಕ್ಕೋಸ್ಕರ ಇಲ್ಲಿ ಸ್ಥಾಪನೆ ಮಾಡಿ? ಹ್ಮ್
ನಾನ್ ತಿಳ್ಕೊಂಡಂಗೆಲ್ಲ ಪೂರ್ವಕ್ಕೋ ಇಲ್ಲ ದಕ್ಷಿಣಕ್ಕೋ ಈ ತರ ಎಲ್ಲಾದ್ರೂ ಇರುತ್ತೆ.
ಹ್ಮ್
ನಮ್ ಕಬ್ಬಾಳಮ್ಮನವ್ರು ಪಶ್ಚಿಮ ಮಖ ಮಾಡಿದಾರೆ ಅವ್ರು.
ಅರ್ಗಣ್ಣ ಬಿಟ್ಟವಳೆ ತಪ್ಪಾದೆ ಹರ್ಕೇನ.
ಈ ಕಷ್ಟ ಈಗ ಮುನ್ನೂರ್ ಮೂವತ್ತಾರು ಕೋಟಿ ದೇವರಿದ್ರೆ ಮುನ್ನೂರ್ ಮೂವತ್ತಾರು ಕೋಟಿ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ.
ಇನ್ನೊಂದು ದೃಷ್ಟಿಗೆ ಸೃಷ್ಟಿ ಬೆಳಗಲೇನು?
ನೋಡ್ಕೊಂಡ್ರೆ ಅವ್ರಿಗೆ ಏನೇ ಎಂತ ಕಷ್ಟ ಕಲ್ಪನೆಗಳಿದ್ರು ನೀವ್ ಎಲ್ಲೇ ಇರಿ, ನೀವ್ ಯಾವ ರೂಪದಲ್ಲೇ ಇರಿ, ಎಂತ ಕಷ್ಟದಲ್ಲೇ ಇರಿ, ಅಮ್ಮನವ್ರ ಕೈ ಹಿಡಿದು.
ವೀಕ್ಷಕರೇ, ಮತ್ತೊಮ್ಮೆ ನಮ್ ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತಾ, ಆ ಕಬ್ಬಾಳಮ್ಮ ಕ್ಷೇತ್ರದಲ್ಲಿ ಮುಖ್ಯವಾಗಿ ಕಬ್ಬಾಳಮ್ಮನ ಆ ಮೊದಲ ರೂಪವನ್ನ ನಾವು ಇವತ್ತು ತೋರಿಸ್ತಾ ಇದ್ದೀವಿ. ಬನ್ನಿ ನೋಡೋಣ. ಗುರುಗಳೇ, ಆ ಕಬ್ಬಾಳಮ್ಮಂದು ಮೊದಲನೇ ರೂಪ ಅನ್ನೋದು ಎಷ್ಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಕನ್ಫ್ಯೂಷನ್ ಅಲ್ಲಿದ್ದಾರೆ, ಮುಖ್ಯವಾಗಿ ನಾನು ಕೂಡ.
ಹ್ಮ್ ಹೌದು ಹೌದು
ಆ ಮತ್ತೆ ಇಲ್ಲಿ ಆ ಮೂರ್ತಿ ಇದೆ, ಇದು ಯಾವ ತರ ಹೇಗೆ ಅನ್ನೋದು ನಮ್ಮ ಭಕ್ತಾದಿಗಳಿಗೆ ತಿಳಿಸಿ.
ಹ್ಮ್ ಕಬ್ಬಾಳಮ್ಮ ಅಲ್ಲಿಂದ ನಾನ್ ನಾನು ಕಬ್ಬಾಳಮ್ಮನವ್ರು ಇಲ್ಲಿ ಈ ಬೇವನಟ್ಟಿ ಕಾಳಿ ರೂಪದಲ್ಲೇ ಫಸ್ಟ್ ಕಬ್ಬಾಳಮ್ಮನ ರೂಪ ತಾಡಿದ್ದು.
ಹ್ಮ್ ಹ್ಮ್
ಆಮೇಲೆ ಆ ನಂತರ ಕಬ್ಬಾಳಮ್ಮನವಾಗಿ ರೂಪ ತಾಳಿರೋದು ಇಡೀ ಪ್ರಪಂಚಕ್ಕೆ ಗೊತ್ತು. ಆದ್ರೆ ಕೆಲವು ಜನಕ್ಕೆ ಕತೆ ಗೊತ್ತಿಲ್ಲ ಕಬ್ಬಾಳಮ್ಮನವ್ರದ್ದು.
ಹ್ಮ್ ಹ್ಮ್
ಆ ಕತೆ ಖಂಡಿತವಾಗ್ಲೂ ಕೇಳಿ. ಕಬ್ಬಾಳಮ್ಮನವ್ರು ಹೇಗಿದ್ರು, ಅಲ್ಲಿ ಆ ಸ್ಥಳದಲ್ಲಿ ಹೇಗೆ ಇದ್ ಮಾಡಿದ್ರು, ಹೇಗೆ ಉದ್ಭವ ಆದ್ರು, ಅದನ್ನೆಲ್ಲ ಕೆಲವು ಭಕ್ತರುಗಳು ಎಲ್ಲ ಕೇಳಿ ತಿಳ್ಕೊಬೇಕು. ಯಾಕೆಂದ್ರೆ ಈ ಭಕ್ತರುಗಳಿಗೆ ಸುಮಾರು ಜನ ಗೊತ್ತಿಲ್ಲ.
ಹ್ಮ್
ಈಗ ಎಜುಕೇಶನ್ ಮಾಡಿ ದೇವ್ರ ಬಗ್ಗೆ ಆಗ್ಲಿ, ಈಗಿನ ಕಲ್ಚರ್ ಬಗ್ಗೆ ಆಗ್ಲಿ ಗೊತ್ತಿರಲ್ಲ ಜನಗಳಿಗೆ. ಫಸ್ಟ್ ದೇವ್ರುಗಳು ಹೇಗೆ ಈಗ ಕಬ್ಬಾಳಮ್ಮನವರು ಅಂತಂದ್ರೆ ಎಷ್ಟು ಫೇಮಸ್ ಇದಾರೆ, ಮತ್ತೆ ಅವ್ರ ಶಕ್ತಿ ಏನು, ಅವ್ರ ಮಹಿಮೆ ಏನು, ಅವ್ರ ಹಿನ್ನೆಲೆ ಏನು, ಅದನ್ನ ಫಸ್ಟ್ ಭಕ್ತರುಗಳು ತಿಳ್ಕೊಂಡು ಆ ನಂತರ ದೇವಸ್ಥಾನಕ್ಕೆ ಹೋಗಿ ಖಂಡಿತ ಒಳ್ಳೇದಾಗುತ್ತೆ.
ಹ್ಮ್ ನಿಜ. ಅಂದ್ರೆ ಇವಾಗ ನಾನ್ ಹೇಳ್ತಾ ಇರೋದು, ಆ ಮೊದ್ಲನೇ ಮೂರ್ತಿ ಇಲ್ಲಿ ಇಲ್ಲಿ ಬರ್ಬೇಕು ಅಮ್ಮನ ಫಸ್ಟ್ ಅಂತ ಅಂದ್ಮೇಲೆ ಮೂಲ ಮೂರ್ತಿ ಕಬ್ಬಾಳಮ್ಮವ್ರದ್ದು ಅಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಯಾವ ತರ, ಏನಕ್ಕೋಸ್ಕರ ಇಲ್ಲಿ ಸ್ಥಾಪನೆ ಮಾಡಿರೋದು?
ಇಲ್ಲಿ ಅಂದ್ರೆ ಕಬ್ಬಾಳಮ್ಮನವರು ಉಗ್ರ ರೂಪ ಅಂತ ಅಂದ್ರೆ ಅವ್ರ ಉಗ್ರ ರೂಪ ತುಂಬಾ ಜಾಸ್ತಿ ಇತ್ತು ಅವ್ರಿಗೆ.
ಹ್ಮ್
ಯಾಕೆಂದ್ರೆ ಇನ್ನೊಂದು ನಮ್ಮ ಕ್ಷೇತ್ರದಲ್ಲಿ ಏನ್ ವಿಶೇಷತೆ ಏನು ಅಂತಂದ್ರೆ, ಎಲ್ಲಾ ನೀವು ದೇವಸ್ಥಾನಗಳು ಸಾಮಾನ್ಯವಾಗಿ ಎಲ್ಲಾ ಕಡೆನೂ ನೋಡಿದೀರಾ.
ಹ್ಮ್
ನಾನ್ ತಿಳ್ಕೊಂಡಂಗೆ ಎಲ್ಲಾ ಪೂರ್ವಕ್ಕೋ ಇಲ್ಲ ದಕ್ಷಿಣಕ್ಕೋ ಈ ತರ ಎಲ್ಲಾದ್ರೂ ಇರುತ್ತೆ.
ಹ್ಮ್
ನಮ್ ಕಬ್ಬಾಳಮ್ಮನವ್ರು ಪಶ್ಚಿಮ ರೂಪವಾಗಿ ಮಖ ಮಾಡಿದಾರೆ ಅವರು ಅಲ್ಲಿ.
ಹ್ಮ್
ಮತ್ತೆ ಇನ್ನೊಂದ್ ಏನು ಅಂತಂದ್ರೆ, ಅಗ್ನಿ ಅಂದ್ರೆ ಆ ಒಲೆ ಮೇಲೆ ಹುಟ್ಟಿರೋದು ಅವರು. ಅಂದ್ರೆ ತುಂಬಾ ಪವರ್ಫುಲ್ ಮತ್ತೆ ತುಂಬಾ ಕೋಪ, ತುಂಬಾ ಕೋಪ ಇರೋದ್ರಿಂದ.
ಒಲೆ ಮೇಲೆ ಹ ಹ್ಮ್
ಮತ್ತೆ ಇವರು ತುಂಬಾ ಶಕ್ತಿ ಬೇವಿನಟ್ಟಿ ಕಾಳಮ್ಮನವರು ಅಂತಂದ್ರೆ ಇಲ್ಲಿ ಏನ್ ಹರಕೆಗಳೆಲ್ಲ ಕಟ್ತಾ ಇದ್ರು ನೋಡಿ ಭಕ್ತರುಗಳೆಲ್ಲ, ಅಂದ್ರೆ ಅವ್ರು ಅವ್ರು ಒಳ್ಳೆ ಮನಸ್ಸಿಂದ ಮತ್ತೆ ಅವ್ರು ಏನೇ ಕೇಳ್ಕೊಳ್ಳಿ, ಅಂದ್ರೆ ಒಬ್ಬ ಮನುಷ್ಯನ್ಗೆ ಕೆಟ್ಟದ್ ಮಾಡೋದಕ್ಕಿಂತ ನಾನ್ ಬದುಕ್ಬೇಕು, ನಾನ್ ಇನ್ನೊಬ್ರಿಗೆ ಹಾಳ್ ಮಾಡ್ಬೇಕು ಅನ್ನೋದಕ್ಕಿಂತ ನಾನ್ ಬದುಕ್ಬೇಕು ಅನ್ನೋದು ಏನಾದ್ರು ಒಳ್ಳೇದ್ ಬೇಡ್ಕೊಂಡು ಹರಕೆ ಕಟ್ಕೊಂಡ್ರೆ ಖಂಡಿತವಾಗ್ಲೂ ಅಮ್ಮನವ್ರು ಇಲ್ಲಿ ಆ ಶಕ್ತಿ ಪೂರ್ಣವಾಗಿ ನಾನು ನಂಬಿಕೆ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನೂರಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿನೂ ಕೊಡ್ತೀನಿ. ನಾ ಬದುಕೋಕ್ಕೋಸ್ಕರ ಒಳ್ಳೇದ್ ಮಾಡೋದಕ್ಕೋಸ್ಕರ ಅಮ್ಮನವ್ರನ್ನ ಬೇಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ.
ಅಂದ್ರೆ ಏನೇ ಮನ್ಸಲ್ಲಿ ಇಟ್ಕೊಂಡ್ ಬಂದ್ರು ಅಮ್ಮನವ್ರು ನೆರವೇರ್ಸೋದಂತೂ ಗ್ಯಾರಂಟಿ.
ಖಂಡಿತ. ಆದ್ರೆ ನಾವ್ ಬದುಕೋದಿಕ್ಕೋಸ್ಕರ ಕೇಳ್ಬೇಕು.
ಹ ಹ್ಮ್
ಇನ್ನೊಬ್ರನ್ನ ಹಾಳ್ ಮಾಡ್ಬೇಕು, ಅವ್ನ್ ನನ್ಗೆ ಹೊಡೆದ್ಬಿಟ್ಟಿದ್ದಾನೆ, ಅವ್ನ ಮನೆ ಹಾಳ್ ಮಾಡ್ಬೇಕು, ಅವ್ನ ಹೆಂಡತಿ ಹಾಳ್ ಮಾಡ್ಬೇಕು, ಮತ್ತೆ ಅವ್ನ ಮಗಳ ಹಾಳ್ ಮಾಡ್ಬೇಕು ಅನ್ನೋದಕ್ಕಿಂತ ನಾನ್ ಬದುಕ್ಬೇಕು, ನನ್ ಗಂಡ ಚೆನ್ನಾಗಿರ್ಬೇಕು, ನಾನು ನನ್ ಮಕ್ಳು ಚೆನ್ನಾಗಿರ್ಬೇಕು, ನನ್ ಮುಂದೆ ಪೀಳಿಗೆ ಚೆನ್ನಾಗಿರ್ಬೇಕು ಅನ್ನೋಗಿಂದ್ರೆ ಖಂಡಿತವಾಗ್ಲೂ ಕೇಳ್ಕೊಳ್ಳಿ.
ಹ್ಮ್
ಖಂಡಿತವಾಗ್ಲೂ ಅಮ್ಮನವ್ರು ನೀವ್ ಎಲ್ಲೇ ಇರಿ, ನೀವ್ ಯಾವ ರೂಪದಲ್ಲೇ ಇರಿ, ಎಂತ ಕಷ್ಟದಲ್ಲೇ ಇರಿ, ಅಮ್ಮನವ್ರ ಕೈ ಹಿಡಿದು ಕಾಪಾಡ್ತಾರೆ. ಎಷ್ಟೋ ಜನಕ್ಕೆ ಆ ಇನ್ನ ಭಕ್ತರುಗಳೆಲ್ಲ ಬರ್ತಾರೆ, ಕೇಳ್ಕೊಳ್ಳಿ. ಆ ಎಷ್ಟೋ ಸಲ ಕನಸ್ಕೋಗಿದ್ದಾರೆ, ಸರ್ಪ ರೂಪದಲ್ಲಾಗಿರ್ಬೋದು ಅಥವಾ ಮಾನವ ರೂಪದಲ್ಲಿ ಹೋಗಿ ಸಹಾಯ ಮಾಡಿರ್ಬೋದು.
ಹ್ಮ್
ಅಮ್ಮ ನಾನು ಇವತ್ತೇನೋ ಕಷ್ಟದಲ್ಲಿದ್ದೆ, ನನ್ನ ಕೈ ಹಿಡಿದು ಕಾಪಾಡಿದ್ದಾರೆ ಅಮ್ಮನವ್ರು ಅಂತ ಎಷ್ಟೋ ನಿಜವಾಗ್ಲೂ ನಿದರ್ಶನಗಳು ನಡೆದಿದೆ ಇಲ್ಲಿ.
ಹ್ಮ್ ಅಂದ್ರೆ ಏನ ಇವಾಗ ಸರ್ಪ ಸಂಚಾರ ಅಂತ ಹೇಳಿದ್ರಲ್ವಾ, ಇವಾಗ ಆ ಡೈರೆಕ್ಟ್ ಆಗಿ ಆ ಅಮ್ಮನವ್ರು ಬಂದ್ರೆ ಆ ದೆಗೆ ಯಾರು ತಡಿಯಕ್ ಸಾಧ್ಯ ಇಲ್ಲ.
ಹ್ಮ್ ಹೌದು. ಹ್ಮ್ ಹೌದು, ಖಂಡಿತ.
ಹಾ, ಇವಾಗ ನಾಗ ಸ್ವರೂಪದಲ್ಲಿ ಬರ್ತಾರೆ ಅಲ್ವಾ, ಅದು ಇವಾಗ ಅದ್ರಕ್ಕೆ ನೀವು ಒಂದು ಉದಾಹರಣೆ ಕೊಡ್ತಿರೋ ಇಲ್ಲ ಅಂತಂದ್ರೆ ಅದಕ್ಕೆ ನೀವ್ ಏನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹ್ಮ್ ಅಮ್ಮನವರು ನಾನು ನಾನು ಎಲ್ಲಾ ಕ್ಷೇತ್ರದ ಬಗ್ಗೆ ನಾನೇನ್ ಕಮೆಂಟ್ ಮಾಡೋದಕ್ಕೆ ಹೋಗಲ್ಲ. ನಮ್ಮ ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀನಿ ಅಂತಂದ್ರೆ, ಈ ಒಂದು ಹುತ್ತ, ಆ ಹುತ್ತದಲ್ಲಿ ಹುತ್ತ ಅಂತಂದ್ರೇನೆ ಋಷಿ ಮುನಿಗಳು ತಪಸ್ ಮಾಡಿರೋಂಥ ಸ್ಥಳ ಅದು.
ಹ್ಮ್ ಹ್ಮ್
ನಾನು ತಿಳ್ಕೊಂಡ ಅನುಭವ ಪ್ರಕಾರವಾಗಿ ಆ ಹುತ್ತ ಎಲ್ಲಿರುತ್ತೆ, ಆ ಆ ಹುತ್ತದ ಇರುವಂತ ಜಾಗದಲ್ಲಿ ಎಲ್ಲಿ ದೇವಸ್ಥಾನಗಳು ಅಂದ್ರೆ ದೇವಸ್ಥಾನಗಳು ಆಗಿರುತ್ತೆ, ಅಲ್ಲಿ ಶಕ್ತಿ ಪೂ- ಪೂರ್ಣವಾಗಿರುತ್ತೆ.
ಹ್ಮ್
ಯಾವುದೇ ದೇವಸ್ಥಾನ ಆಗಿರ್ಲಿ, ನಮ್ದೇ ಅಂತಲ್ಲ, ಕಬ್ಬಾಳಮ್ಮನವ್ರೇ ಅಂತಲ್ಲ, ಇಡೀ ಜಗತ್ನಲ್ಲಿ ಯಾವುದೇ ದೇವಸ್ಥಾನ ಸೃಷ್ಟಿಯಾಗಿದ್ರು ಆ ಹುತ್ತ ಮತ್ತೆ ಆ ಹುತ್ತ ಇರುವಂತ ಜಾಗದಲ್ಲಿ ದೇವಸ್ಥಾನಗಳನ್ನ ಪ್ರದರ್ಶನ ಮಾ- ಅಂದ್ರೆ ಆ ದೇವಸ್ಥಾನಗಳನ್ನ ಕಟ್ಟಿದ್ರೆ ಖಂಡಿತವಾಗ್ಲೂ ಆ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಸರ್ಪ ಸಂಚಾರ ಅಂದ್ರೆ ಸುಮ್ ಸುಮ್ನೆ ಎಲ್ಲೂ ಹೋಗಲ್ಲ. ಈಗ ನಾವು ರೋಡಲ್ಲಿ ಅದ ಒಬ್ಬ ಮನುಷ್ಯ ಮಾನ್ಯ ಸಾಮಾನ್ಯವಾಗಿ ಒಬ್ಬ ಮನುಷ್ಯ ಸರ್ಪ ನೋಡೋದಕ್ಕೆ ವರ್ಷಾನ್ಗಟ್ಲೆ ಬೇಕು. ಈಗ ನೀವು ಹುಡಿಕೊಂಡು ಹೋದ್ರು, ಫೋಕಸ್ ಹಾಕಿ ಹುಡಿಕೊಂಡು ಹೋದ್ರು ಸಿಕ್ಕಲ್ಲ. ಅಂತಂದ್ರೆ ಅಂತ ಜಾಗದಲ್ಲಿ ಇಲ್ಲಿ ಇದೇ ಸುಮಾರು ಸಾ ಅಂದ್ರೆ ನಾನ್ ತಿಳ್ಕೊಂಡ್ ನಲ್ ನಾನ್ ನನ್ ಮಾನ್ ಬುದ್ಧಿ ಬಂದಾಗಲೇ ನಲ್ವತ್ತೈದು ನಲ್ವತ್ ನಲ್ವತ್ತೈದು ವರ್ಷದಿಂದ ಇಲ್ಲಿದೆ ಅಂದ್ರೆ ಇಲ್ಲೇ ಸಂಚಾರ ಮಾಡ್ಕೊಂಡಿದೆ ಅಂತಂದ್ರೆ ಇನ್ನು ಅದಕ್ಕಿನ್ನೆಷ್ಟು ದೈವ ಅನುಗ್ರಹ ಇರ್ಬೇಕು ಈ ಭೂಮಿ ಮ್ಯಾಗೆ.
ಹ್ಮ್
ಮತ್ತೆ ನಾವ್ ಈ ದೇವಸ್ಥಾನ ಕಟ್ಟಿದೀವಲ್ವಾ, ಈ ದೇವಸ್ಥಾನಕ್ಕೆ ಇನ್ನೆಷ್ಟು ಶಕ್ತಿ ಇರ್ಬೋದು ಅಂತ ನನ್ನ ಅನುಭವ.
ಹ್ಮ್ ಹ್ಮ್ ಅಂದ್ರೆ ಕರೆಕ್ಟ್ ಆಗಿ ಮಂಗಳಾರತಿ ಟೈಮ್ ಅಲ್ಲೇ ಬಂದಿ ದರ್ಶನ ಕೊಡ್ತಾರೆ.
ಬರ್ತಾ ಇರತ್ತೆ. ಅವ್ರಿಗೆ ಇಷ್ಟ ಅರ್ಥ ಏನು ಯಾವಾಗ್ಲೇ ಬರ್ಬೇಕನ್ನೋದೇನಿಲ್ಲ, ಇವಾಗ್ಲೇ ಅವ್ರ ಇಷ್ಟ ಯಾವಾಗ ಬೇಕಾದ್ರೂ ಬರ್ಬೋದು.
ಯಾವಾಗ ಬೇಕಾದ್ರೂ ಬರ್ತಾರೆ. ಹ್ಮ್
ನಾವೇನ್ ಅವ್ರನ್ನ ಅಡ್ಡಿ ಮಾಡಿಲ್ಲ, ಅವ್ರಿಗೇನ್ ನೈವೇದ್ಯಗಳು ಏನ್ ಇಡ್ತೀವಿ ಎಲ್ಲ ಇರ್ತದೆ. ಆಮೇಲೆ ಭಕ್ತರುಗಳು ನಾವು ಕೂಗಿದ ತಕ್ಷಣ ಬಂದ್ಬಿಡುತ್ತಾ ಅನ್ನೋದೇ ಅದೆಲ್ಲ ಸುಳ್ಳು. ದೇವ್ರಿಗೆ ಯಾವಾಗ ಅನುಗ್ರಹ ಆಗ್ಬೇಕು, ಯಾವ ಭಕ್ತರಿಗೆ ನನ್ಗೆ ದರ್ಶನ ನೀಡ್ಬೇಕು ಅನ್ನೋದು ಇರುತ್ತೋ ಅವತ್ತು ಖಂಡಿತವಾಗ್ಲೂ ಬರ್ತಾರೆ, ಅನ್ನೋ ದರ್ಶನ ರೂಪದಲ್ಲಿ ನೀಡ್ತಾರೆ.
ಹ್ಮ್
ಮತ್ತೆ ಅವ್ರಿಗೆ ಇಷ್ಟಾರ್ಥ ನೆರವೇರ್ತಾ. ಅಂದ್ರೆ ಒಬ್ಬ ಮನುಷ್ಯ, ಇನ್ನೂ ಸಾಮಾನ್ಯವಾಗಿ ಮನುಷ್ಯರು ಹೇಳ್ತೀನಿ ಕೇಳಿ, ಭಕ್ತರುಗಳಿಗೆ ಅವರು ಸಾಮಾನ್ಯವಾಗಿ ಅರ್ಥ ಮಾಡ್ಕೋಬೇಕು. ನಾವೇನೋ ತಪ್ಪು ಮಾಡ್ಕೊಂಡ್ ಬಂದು ನಾವು ದೇವ್ರ ಕೈ ಮುಗ್ದ್ಬಿಟ್ರೆ ಒಳ್ಳೇದ್ ಮಾಡ್ಬಿಡುತ್ತೆ ಅನ್ನೋದಕ್ಕಿಂತ ನೀವೇನಾದ್ರೂ ಮಾಡಿ ದೇವ್ರು ನನಗೆ ತೆಂಗಿನಕಾಯಿ ಕೊಡಿ, ಹೂವ ಕೊಡಿ, ನೈವೇದ್ಯ ಕೊಡಿ, ನನ್ ಮರಿ ಕೊಡಿ, ಕೋಳಿ ಕೊಡಿ ಅಂತ ಯಾವ ದೇವ್ರು ಕೇಳಲ್ಲ. ಅದನ್ನ ಏನೇ ಅಂತಂದ್ರೆ ಸಾಮಾನ್ಯವಾಗಿ ನಾವು ಆ ಅದನ್ನ ಕೊಟ್ರೆ ಒಳ್ಳೇದ್ ಮಾಡ್ಬಿಡುತ್ತೆ ಅನ್ನೋದಕ್ಕಿಂತ ಒಳ್ಳೆ ಶುದ್ಧತೆ ಮನಸ್ಸಿರ್ಬೇಕು, ಶುದ್ಧತೆ ಭಕ್ತಿ ಇರ್ಬೇಕು. ಆವಾಗ್ಲೇನೆ ದೇವ್ರು ಖಂಡಿತವಾಗ್ಲೂ ಒಳ್ಳೇದ್ ಮಾಡೋದು.
ಗುರುಗಳೇ, ಇವಾಗ ಕುಂಬಳಕಾಯಿ ಇಟ್ಟಿದ್ದೀರಾ, ಸೌತೆಕಾಯಿ, ತೆಂಗಿನಕಾಯಿ, ನಿಂಬೆಹಣ್ಣು, ನೀರು ಇಷ್ಟಿಟ್ಟಿದ್ದೀರಾ.
ಹ್ಮ್
ಮತ್ತೆ ಇಲ್ಲಿ ಕಲ್ಲಿದೆ ಒಂದೆರಡು, ಇದ್ರ ವಿಶೇಷತೆ ಮತ್ತೆ ಮಹತ್ವ ಏನಿದೆ?
ಹ್ಮ್ ಅಲ್ಲಿ ಕುತ್ಕೊಳ್ಳಿ, ಬರೋಂತ ಭಕ್ತರುಗಳು ಅಲ್ಲಿ ಕುತ್ಕೊಳ್ಳೋದಕ್ಕೆ ಮತ್ತೆ ನಾವಿಲ್ಲಿ ಕುತ್ಕೊಂಡು ಮಂತ್ರ ಹೇಳಿ ಮತ್ತೆ ಅದನ್ನ ಒಡೆಯೋದಕ್ಕೆ ಇದನ್ನ ಮಾಡಿದೀವಮ್ಮ.
ಹಾ ಹಾ
ಶಕ್ತಿಪೂರ್ಣವಾಗಿ ಮತ್ತೆ ಕೆಲವೊಂದು ವಿಶೇಷ ಗಿಡಮೂಲಿಕೆಗಳು ಹಾಕಿ ಇದನ್ನ ಶಕ್ತಿಪೀಠವಾಗಿ ಮಾಡಿದೀವಿ. ಇದನ್ನ ಇಲ್ಲಿ ಯಾವುದೇ ದೃಷ್ಟಿದೋಷ ಆಗಿರ್ಲಿ ಅಥವಾ ಏನೇ ಕಷ್ಟ ಕಲ್ಪನೆಗಳಿರ್ಲಿ, ಅವರ ಒಂದು ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ಜಾತಿ ತಡೆ ಹೊಡಿತೀವಿ ಇಲ್ಲಿ.
ಹ್ಮ್
ಅಲ್ಲಿ ಏನಂದ್ರೆ ಅವ್ರ ಕಷ್ಟ ತಕ್ಕನಾಗಿ ಮತ್ತೆ ಕೆಲವೊಂದು ಏನೇನೋ ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆ ತಕ್ಕನಾಗಿ ಅದನ್ನ ತಡೆ ಹೊಡಿತೀವಿ ನಾವಮ್ಮ.
ಹ್ಮ್ ಅಂದ್ರೆ ಇಲ್ಲಿ ಇವಾಗ ತಡೆ ಅಂತ ಅಂದಿದ ತಕ್ಷಣ ಎಲ್ಲದಕ್ಕೂ ಇದೇ ತರ ಮಾಡ್ತೀರಾ, ಇಲ್ಲ ಅಂತಂದ್ರೆ ಯಾವ ತರ?
ಹ್ಮ್ ಹ್ಮ್ ಇಲ್ಲ, ಬೇರೆ ಬೇರೆ ತರ ಇರುತ್ತೆ.
ಹಾ,
ಇದಕ್ಕೆ ಒಂದೊಂದು ಕಷ್ಟ ಕಲ್ಪನೆ ಒಂದೊಂದ್ ತರ ಇರುತ್ತೆ ಇದಕ್ಕೆ.
ಇದು ಬರೀ ದೃಷ್ಟಿಗ್ ಮಾತ್ರ.
ಇದು ಇದು ಏನಂದ್ರೆ ವಿಶೇಷ ಅಂದ್ರೆ ಇದು ನಮ್ಮ ದೇವಸ್ಥಾನದಲ್ಲಿ ಇದೇ ವಿಶೇಷತೆ.
ಹ್ಮ್
ಇದಂದ್ರೆ ತುಂಬಾ ಶಕ್ತಿಪೂರ್ಣವಾದ ತಡೆ ಇದು. ಒಂದು ಬೂದುಗುಂಬಳ ಮತ್ತೆ ಒಂದು ಒಂದು ಬೂದುಗುಂಬಳ ಬಂದು ಒಂದು ಕುರಿ ಮತ್ತೆ ಮೇಕೆ ಸಮಾನವಾಗಿರುತ್ತೆ ಇದು.
ಹ್ಮ್
ಅಷ್ಟು ಶಕ್ತಿಪೂರ್ಣವಾಗಿರುತ್ತೆ. ಅದನ್ನ ಏನ್ ಕೊಡಿತೀವಿ ಅಂತಂದ್ರೆ ಈ ಬರೀ ತೆಂಗಿನಕಾಯಿಲಿ ಮತ್ತೆ ಅದೇ ನಿಂಬೆಹಣ್ಣಲ್ಲಿ ಹೊಡೆದ್ರೆ ಅದನ್ನ ಕೆಲವೊಂದು ಪರಿಹಾರ ಆಗಿರೋದು ಕೆಲವೊಂದು ತುಂಬಾ ಕಮ್ಮಿ ಇದೆ. ಒಂದ್ ವಾರ ಅಥವಾ ಎರಡ್ ದಿನ ಮೂರ್ ದಿನ ಕೆಲವೊಂದು ಶಕ್ತಿ ಇರುತ್ತೆ ಅಷ್ಟೇನೆ.
ಹ್ಮ್ ಹ್ಮ್
ಇದಕ್ಕೇನು ಅಂತಂದ್ರೆ ಈ ಎಂತದೇ ದೃಷ್ಟಿ ಇರ್ಲಿ, ಯಾವ್ದೇ ಈಗ ಲೊಕು ಹೊಡೆದಿರುತ್ತೆ, ಕೆಲವ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಓಡಾಡೋದಕ್ಕಾಗಲ್ಲ ಅಂತಾರೆ.
ಹ್ಮ್
ಅದಕ್ಕೆಲ್ಲ ಇದು ವಿಶೇಷ ತಡೆಯಾಗಿ ನಾವು ಇದನ್ನ ಮಂತ್ರಪೂರ್ಣವಾಗಿ ಅದನ್ನ ಪಠಣೆ ಮಾಡಿ ಅದನ್ನ ಶಕ್ತಿಪೂರ್ಣ ಹೊಡಿತೀವಲ್ವಾ, ಅದೇ ಅವ್ರಿಗೆ ಒಂದು ಒಂದರಿಂದ ಎರಡು ಇಲ್ಲಾಂದ್ರೆ ಮೂರ್ ತಡೆ ಹೊಡೆಸ್ಕೊಂಡ್ರೆ ಅವ್ರಿಗೆ ಏನೇ ಎಂತ ಕಷ್ಟ ಕಲ್ಪನೆಗಳಿದ್ರು ಪರಿಹಾರ ಆಗುತ್ತೆ.
ಇವಾಗ ಮಕ್ಳು ತುಂಬಾ ಚೇಷ್ಟೆ ಮಾಡ್ತಿರ್ತಾರೆ, ಮಕ್ಳು ತುಂಬಾ ಹಠ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಆ ಮಕ್ಳಿಗೂ ಸಹ ಇದೇ ತರ ತಡೆ ಹೊಡಿಯುವಂತದ್ದು ಇರುತ್ತೆ, ಯಾವ ತರ?
ಇದೆ ಇದೆ ಖಂಡಿತ ಇದೆ. ಕೆಲವರು ಮಕ್ಳುಗಳು ಚಂಡಿ ಮಾಡ್ತಾರೆ ಮನೇಲಿ ಅಂತಾರೆ, ಆ ಕೆಲವರು ಬೀಳ್ತಾನೆ ಇರ್ತಾರೆ ಮಕ್ಳುಗಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆಗ್ಲಿ ಮನೆ ಹತ್ರ ಆಟ ಆಡ್ಬೇಕಾದ್ರೆ ಅದು ಸಾಮಾನ್ಯವಾಗಿ ಮಕ್ಳು ಬೀಳೋದು ಸಹಜ.
ಹ್ಮ್
ಅದು ಏನ್ ಮಾಡ್ತಾರೆ, ಓ ಈಗೆಲ್ಲ ಮಾಮೂಲಿ ಮಕ್ಳು ಬೀಳೋದು ಹೇಳೋದೆಲ್ಲ ಸಾಮಾನ್ಯ ಅಂತ ತಿಳ್ಕೊಂಡಿರ್ತಾರೆ.
ಅಂದ್ರೆ ತುಂಬಾ ಬೀಳ್ತಾ ಇರ್ತಾರೆ ಅವರು.
ಅದೇ ಅದನ್ನೇ ಅದು ಕೆಲವು ಜನ ಏನಂತಾರೆ ಪೇರೆಂಟ್ಸ್ಗಳು, ಈಗ ಅವ್ರ ತಂದೆ ತಾಯಿಗಳು ಇದೆಲ್ಲ ಸಾಮಾನ್ಯವಾಗಿ ಇದೇನ ಇದಕ್ಕೆಲ್ಲ ತಡೆ ಓಡ್ಸಕ್ಕಾಗುತ್ತಾ, ಇದಕ್ಕೆಲ್ಲ ನಾನು ಯಂತ್ರ ಹಾಕ್ಸಕ್ಕಾಗುತ್ತಾ, ಇದಕ್ಕೆಲ್ಲ ಮಂತ್ರ ಹಾಕ್ಸಕ್ಕಾಗುತ್ತಾ ಅಂತಾರಲ್ವಾ.
ಹ್ಮ್
ಇವತ್ತು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಲ್ಲ ಅನ್ನೋದಕ್ಕೆ ಏನ್ ಕಾರಣ ಅಂತಂದ್ರೆ ಇವತ್ತು ಚಿಕ್ಕ ಪುಟ್ಟ ಏಟಾಗುತ್ತೆ.
ಹ್ಮ್
ಈಗ ನೀವೇ ಅನ್ಕೊಳ್ಳಿ, ದೊಡ್ಡವ್ರು ವಯಸ್ಸಾದ್ಮೇಲೆ ಏನಂತಾರೆ, ಅವತ್ತು ಎಲ್ಲೋ ಬಿದ್ದಿದ್ದೆ ನಾನು, ಇವತ್ತು ಆ ನೋವು ಇವತ್ತು ನನ್ಗೆ ಕಾಡ್ತಾ ಇದೆ ಅಂತ ಹೇಳ್ತಾರೆ.
ಕಾಣಿಸ್ತೈತೆ. ಹಾ ಹಾ
ಅದು ಸಾಮಾನ್ಯವಾಗಿ ಜನಕ್ಕೆ ಗೊತ್ತಿರಲ್ಲ, ಅದು ನಾನ್ ತಿಳ್ಕೊಂಡಂಗೆ.
ಹ್ಮ್
ಇವತ್ತು ನಾವೇನು ಚಿಕ್ಕ ಪುಟ್ಟ ಏನಿರುತ್ತೋ ಅದನ್ನ ಪರಿಹಾರ ಮಾಡ್ಕೊಂಡ್ರೆ, ಆ ಕಷ್ಟ ಕಲ್ಪನೆಗಳನ್ನ ಪರಿಹಾರ ಮಾಡ್ಕೊಂಡ್ರೆ ದೊಡ್ಡದಾದಾಗ ಆ ಅದು ನಮ್ಮನ್ನ ತಡೆಯುತ್ತೆ.
ಹ್ಮ್
ಅದಕ್ಕೋಸ್ಕರನೇ ಇದು ನಾವು ಮಾಡ್ತೀವಿ ಇದನ್ನೆಲ್ಲ.
ಹ್ಮ್. ಆಮೇಲೆ ಮತ್ತೆ ಮಕ್ಕಳು ಓದೋ ವಿಚಾರಕ್ಕೆ ಒಂದೇ ವೀಕ್ ಇರ್ತಾರೆ ತುಂಬಾ.
ಹೌದು, ಅದಕ್ಕೆ ತಡೆ ಹೊಡೆಯೋದಿಲ್ಲ.
ಹ್ಮ್.
ಮಕ್ಳು ಎಜುಕೇಶನ್ ಮತ್ತೆ ಬುದ್ಧಿ ಕಮ್ಮಿ ಇರೋದನ್ನ ಏನ್ ಮಾಡ್ತೀವಿ ಅಂತಂದ್ರೆ ಸರಸ್ವತಿ ಯಂತ್ರ ಅಂತ ಬರುತ್ತೆ.
ಹ್ಮ್.
ಅದಕ್ಕೆ ಸರಸ್ವತಿ ಯಂತ್ರ ಮಾಡಿ ಅವ್ರನ್ನ ಬುಕ್ ಅಲ್ಲಿ ಅಥವಾ ಆ ಕೊರಳಲ್ಲಿ ಬೆಳ್ಳಿ ಯಂತ್ರವಾಗಿ ಅದನ್ನ ಮಾಡಿ ನಾವು ಕೆಲವರು ಸ್ಕೂಲಲ್ಲಿ ಬೆಳ್ಳಿ ಯಂತ್ರ ಕಟ್ಟಲ್ಲ ಅಂತಾರೆ, ಆ ಅದೆಲ್ಲ ಹಾಕಂಗಿಲ್ಲ ಅಂತಾರೆ.
ಹ್ಮ್.
ಅದಕ್ಕೋಸ್ಕರವಾಗಿ ನಾವು ಸರಸ್ವತಿ ಯಂತ್ರ ಬೆಳ್ಳಿ ಚಕ್ರದಲ್ಲಿ ಅದನ್ನ ಸ್ಥಾಪನೆ ಮಾಡಿ ಬುಕ್ಸ್ ಅಲ್ಲಿ ಅಥವಾ ಏನಾದ್ರು ಮಡಿಕೊಳ್ಳೋ ತರ ನಾವು ಅದಕ್ಕೆ ಅವ್ರಿಗೆ ಮಾಡ್ಕೊಟ್ಟಿರ್ತೀವಿ. ಅದನ್ನ ನಾವು ಈ ದೈವನ ಎಷ್ಟೋ ಜನ ಹೇಳ್ತಾರೆ, ಈಗಿನ ಕಾಲದಲ್ಲಿ ದೇವ್ರ ಇದೆಯಾ, ದೇವಸ್ಥಾನ ಇದೆಯಾ, ದೇವ್ರುಗಳೆಲ್ಲ ಇದೆಯಾ ಅಂತ ಎಲ್ಲ ಹೇಳ್ತಾರೆ. ಈ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ, ಭೂಮಿ ಇರೋದು ಎಷ್ಟು ಸತ್ಯನೋ, ದೇವಾನ್ ದೇವತೆಗಳು ಇರೋದು ಅಷ್ಟೇ ಸತ್ಯ. ಈ ಕಷ್ಟ ಈಗ ಮುನ್ನೂರ್ ಮೂವತ್ತಾರು ಕೋಟಿ ದೇವ್ರಿದ್ರೆ ಮುನ್ನೂರ್ ಮೂವತ್ತಾರು ಕೋಟಿ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ. ಅದಕ್ಕೆ ಸಾಮಾನ್ಯ ಜನರುಗಳಾಗ್ಲಿ ಭಕ್ತರುಗಳಾಗ್ಲಿ ಅದನ್ನ ಎಷ್ಟೋ ಎಲ್ಲೋ ಕುತ್ಕೊಂಡು ಎಲ್ಲೋ ಮಾತಾಡ್ತಾರೆ ಜನಗಳು, ಭಕ್ತರುಗಳು. ಆ ಇದೆಲ್ಲ ಸುಳ್ಳು, ಇದೆಲ್ಲ ದೇವಸ್ಥಾನ ಮಾಡೋ ಸುಳ್ಳು, ಇದೆಲ್ಲ ದೇವ್ರು ಇರೋ ಸುಳ್ಳು ಅಂತ. ಅಂದ್ರೆ ಸೂರ್ಯ ಚಂದ್ರ ಮತ್ತೆ ಭೂಮಿ ಇರೋದೆಲ್ಲ ಸುಳ್ಳು ಅಂತ ನಾವು ತಿಳ್ಕೊಬೇಕು. ಇದನ್ನ ಯಾರು ಸೃಷ್ಟಿ ಮಾಡಿಲ್ಲ ಅಲ್ವಾ? ಅದನ್ನ ಸಾಮಾನ್ಯವಾಗಿ ಭಕ್ತರುಗಳು ಖಂಡಿತವಾಗ್ಲೂ ಅರ್ಥ ಮಾಡ್ಕೊಬೇಕು. ಎಲ್ಲಿ ಒಂದ್ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನದಲ್ಲಿ ಒಂದು ಶಕ್ತಿ ಇರುತ್ತೆ. ಮತ್ತೆ ಅಲ್ಲಿ ಪೂಜೆ ಮಾಡುವಂತ ವ್ಯಕ್ತಿಗಳಿಗೆ ಆ ದೈವ ಅನುಗ್ರಹ ಇಲ್ಲದೆ ಯಾರು ಪೂಜೆ ಮಾಡೋದಕ್ಕಾಗಲ್ಲ. ಈಗ ನಾವು ಎಲ್ಲಾರು ಈಗ ನೀವು ಬಂದು ಪೂಜೆ ಮಾಡಕ್ಕಾಗುತ್ತಾ? ಯಾವ್ದೇ ಕಾರಣಕ್ಕೂ ಆಗಲ್ಲ. ಈಗ ನಿಮ್ ಕೆಲ್ಸ ಬೇಕಾದ್ರೆ ನಾವು ಮಾಡ್ಬೋದು. ನಮ್ ಕೆಲ್ಸನ ಯಾರ್ ಮಾಡ್ಬೇಕಂದ್ರೆ ದೈವ ಅನುಗ್ರಹ ಯಾರಿಗಾಗಿರುತ್ತೋ ಆ ದೈವ ಅನುಗ್ರಹ ಮತ್ತೆ ಆ ದೈವ ಬಲ ಯಾರಿಗಿರುತ್ತೋ ಆ ವ್ಯಕ್ತಿನೇ ಮಾಡಿದ್ರೇನೆ ಅದಕ್ಕೆ ಶ್ರೇಷ್ಠತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಇಷ್ಟೆಲ್ಲ ಮಾಹಿತಿ ನೀಡಿದ್ ಧನ್ಯವಾದ.
ಧನ್ಯವಾದಗಳು.
ದೈವ ಬಾರಿಯು ಗೊತ್ತಿರುವುದೊಂದೇ.